ಹಾಗೂ ಅಲ್ಲಿನ ಪಕ್ಷದ ಒಂದು ನಾಯಕರುಗಳಿಗೆ, ಕಾರ್ಯಕರ್ತರಿಗೆ ಆಗುತ್ತಿರೋ ತೊಂದರೆ ಬಗ್ಗೆ ಅವರಿಗೆ ಹೇಳಿದ್ವಿ. ಆ ಬಗ್ಗೆ ವಿವರವಾಗಿ ಕೇಳಿದರು. ಅದು ಮುಂಬರುವ ದಿನಗಳೆಲ್ಲ ಸರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ಉದ್ದೇಶವಾಗಿ ನಾವು ಬೀದರ್ದಲ್ಲಿ ಒಂದು 20 ಜನ ನಿಯೋಗ ಬಂದಿತ್ತು. ಅದರಲ್ಲಿ ರಾಜಶೇಖರ್ ಪಾಟೀಲರು, ಇಬ್ಬರು MLCಗಳಂತ ಭೀಮರಾವ್ ಪಾಟೀಲರು, ಚಂದ್ರಶೇಖರ್ ಪಾಟೀಲರು ಹಾಗೂ ನಾನು ಅರವಿಂದ್ ಪಾಟೀಲ್ ex-MLC ಹಾಗೂ ರಾಜ್ಯದ ಸಹಕಾರ ವಿಭಾಗದ KPC ಅಧ್ಯಕ್ಷರಾದಂಥ ಧನರಾಜ್ ತಾಳಂಪಳ್ಳಿ ಅವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರುಗಳು ಸೇರಿದಂತೆ ಹಲವು ನಾಯಕರು ಬಂದಿದ್ದರು. ಈ ಸಮಸ್ಯೆ ಏನು ನಮ್ಮ ಜಿಲ್ಲೆಯಲ್ಲಿ ನಡೆದಿದೆ ಗೊಂದಲ, ಆ ಗೊಂದಲ ನಿವಾರಣೆ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿದ್ದಾರೆ.
ಸರ್, ಈಗ ನೀವು ಕಳೆದ ಹಲವಾರು ದಿನಗಳಿಂದ ಮುಖ್ಯಮಂತ್ರಿಗಳಿಗಿರ್ಬೋದು, KPC ಅಧ್ಯಕ್ಷ ಇರ್ಬೋದು, AICC ಕಾರ್ಯದರ್ಶಿಗಳು ಸಹ ಮನವಿ ಮಾಡಿದ್ದೀರಾ. ಯಾಕೆ ಸಮಸ್ಯೆ ಬಗೆಹರಿಸೋಕೆ ಯಾಕೆ ಇಷ್ಟೊಂದು ಡಿಲೇ ಆಗ್ತಿರೋದು?
ಇಲ್ಲ, ನಾವು ಹೋಗಿ ಬಂದ ತಕ್ಷಣ ಇಲ್ಲಿ ಸೆಷನ್ ಸ್ಟಾರ್ಟ್ ಆಯಿತು, ಆ ಇದರಲ್ಲಿ ಆಗಲಿಲ್ಲ. ಈ ಮುಂಬರುವ ದಿನ ಈ ಸೆಷನ್ ಮುಗಿದ ನಂತರ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ಮಾಡಿ.
ಈಗ ನಿಗಮ ಮಂಡಳಿ ಅಧ್ಯಕ್ಷರು ಇನ್ನು ಪಟ್ಟಿ ಮಾಡಿ ಅವ್ರು 2 ವರ್ಷ ಆಯ್ತು, ಇನ್ನೂ ಸಹ ಫೈನಲ್ ಆಗಿಲ್ಲ. ಮತ್ತೆ ಆ ಅಧಿಕಾರಿಗಳ ಬಗ್ಗೆ ಏನ್ ಹೇಳ್ತೀರಾ? ಮತ್ತೆ ನಿಗಮ
ಇಲ್ಲ, ಅಲ್ಲಿನ ನಮ್ಮ ಜಿಲ್ಲೆಯ ಜಿಲ್ಲಾ ಎಲ್ಲ ಮೇನ್ ಅಧಿಕಾರಿಗಳು ಎಲ್ಲ BJP minded ಅದಾರ. ಅವರನ್ನ ಎಲ್ಲರನ್ನ ಚೇಂಜ್ ಮಾಡಿ ಬೇರೆ ಅಧಿಕಾರಿಗಳನ್ನ ಹಾಕಿ, ಯಾಕಂದ್ರೆ ನಮ್ಮ congress ನಾಯಕರುಗಳಿಗೆ ಆಮೇಲೆ congress ಬೆಂಬಲಿತ ಎಲ್ಲ ಪ್ರಜೆಗಳಿಗೆ ಸಹಕಾರ ಆಗಬೇಕು. ಯಾಕಂದ್ರೆ ಈಗ ಏನಾಗ್ತದೆ, ಬರೀ BJP ಒಬ್ಬರಿಗೆ ಹೆಲ್ಪ್ ಆಗ್ತದೆ. BJP ನಾಯಕರು ಏನು ಹೇಳ್ತಾರ ಅವರು ವರ್ಕರ್ಗಳಿಗೆ ಕೆಲಸ ಆಗ್ತದೆ. ಅದನ್ನ ಬದಲಾವಣೆ ಮಾಡ್ರಿ ಅನ್ನೋ ಉದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿ ಒತ್ತಾಯ ಮಾಡಿದ್ದಾರೆ.
CM assurance ಕೊಟ್ಟರು ಸರ್.
ಸೇಮ್ ಮಾಹಿತಿ ಇವಾಗ ಚೆಕ್ ಮಾಡಿ ಎಲ್ಲ ಕ್ರಮ ಕೈಗೊಳ್ತೀವಿ.
ಈಗ ರಾಜ್ಯಾಧ್ಯಕ್ಷ ಮೊದಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಯಾಕೆ ಅವರು ನಿಮ್ಗೆ ಸಹಕರಿಸುವಂತ ಕೆಲಸವನ್ನ ಮಾಡಿಲ್ಲ ಯಾಕೆ?
ಇಲ್ಲ, ಅವರು ಸಹಕಾರ ಮಾಡಿದ್ದಾರೆ. ಈ ಬಗ್ಗೆ ಅವರು ಗ್ರೌಂಡ್ ರಿಯಾಲಿಟಿ ತರಿಸ್ಕೊಂಡಿದ್ದಾರೆ. ಈಗ ಈ ಸೆಷನ್ ಮುಗಿದ ನಂತರ ಅವರು ಕ್ರಮ ಕೈಗೊಳ್ತೀನಿ.